ಇಂಥ ಹಾಸ್ಯ ದಿಗ್ಗಜರುಗಳಲ್ಲಿ ಇವರು ಒಬ್ರು. ಎಂಟುನೂರು ಮೂವಿ ಜೊತೆಗೆ ನೀವು ಯಾವ ಸೆಟ್ಟಲ್ಲಿ ಹೋದ್ರೆ ಅವ್ರಿದ್ದಂಥ ಲವಲವಿಕೆ ಇನ್ನೊಬ್ರು ಯಾರು ತುಂಬಕ್ಕಾಗಲ್ಲ ಸರ್. ನೀವು ನೋಡಿದಿರ ಇಲ್ವೋ ಗೊತ್ತಿಲ್ಲ, ವ್ಯಕ್ತಿ ನಿದ್ದೆ ಮಾಡುವಾಗ ಹೆಂಗಿದ್ರು ಸತ್ತೋಗೋರೆ ಅಂತ ಅನ್ನಿಸ್ಲೇ ಇಲ್ಲ. ಅವ್ರು ಇಲ್ಲ ಅಂತ ಅಲ್ಲ, ಅನ್ನಿಸ್ಲೇ ಇಲ್ಲ ಸರ್. ಅಲ್ಲಿ ಮಲಗಿದ್ರು ಕೂಡ ಈಗ ನಿದ್ದೆ ಮಾಡ್ತಾರೆ, ರೆಸ್ಟ್ ಮಾಡ್ತಿದ್ದಾರೆ ಅನ್ನಿಸ್ತೇ ಹೊರತು ಮುಖದ ಕಳೆಯಲೇ ಆಗ್ಲಿ ಅವ್ರ ತೇಜಸ್ಸೇ ಆಗ್ಲಿ ಎಲ್ಲೂ ಭಿನ್ನ ಆಗಿರ್ಲಿಲ್ಲ. ನಾನು ಹೇಳ್ದೆ, ನೆಕ್ಸ್ಟ್ ಮೂವಿ ಮಾಡಿದಾಗ ನನಗೆ ಎಲ್ಲ ಕಾಮಿಡಿ ಪಾತ್ರನೇ ಕೊಡ್ತಾರೆ ಕಣೋ ಗುರು, ನೀನು ನನ್ನ ಮಗ ಇದ್ದಂಗೆ, ನನಗೆ ಯಾವ್ದಾದ್ರು ಒಂದು ಒಳ್ಳೆ ರೋಲ್ ಹಾಕೊಡು, ಅದು ರೇಖಾದಾಸ್ ಮೇಡಮ್ ಜೊತೆ ಹಾಕ, ಅವಳು ನನ್ನ ಮಗಳು ಕಣೋ, ನಮ್ಮಿಬ್ರಿಗೂ ಚೆನ್ನಾಗಿರೋ ಪಾತ್ರ ಅಂತ ಕೂಡ ಕಾಲ ಎಳಿತಿದ್ರು. ಹೇಗೆಂದ್ರೆ ಸೆಟ್ಗೆ ಬರಲಿ ಅವರು ಯಾವಾಗೆ ಮಾತಾಡ್ತಾರೆ, ನಗು ಮುಖ ಬಿಟ್ರೆ ಅವ್ರು ಬೇರೆ ಏನೂ ಇಲ್ಲ. ನೀವು ಒಳಗೆ ಎಷ್ಟೇ ಪೇನ್ ಇರ್ಬೋದು, ಎಲ್ಲರ ಜೊತೆಲಿ ನಗ್ ನಗ್ತಾ ಇರ್ತಿದ್ರು. ಅವ್ರು ಯಾವುದೇ ಮೂವಿ ಮಾಡ್ಲಿ ಸರ್, ಹಣಕ್ಕಿಂತ ಹೆಚ್ಚಾಗಿ ಅಲ್ಲಿ ಸೆಟ್ ನೋಡಿ ಅವ್ರಿಗೆ ಯಾವ ಪಾತ್ರ ಇಷ್ಟ ಆಗ್ಬಿಟ್ರಂತ ಹಣದ ಬೆಲೆನೇ ಕೊಡದೇ ಇರೋಂಥ ವ್ಯಕ್ತಿ.
ನಮಸ್ತೆ, ನೀವು ನೋಡ್ತಾ ಇದ್ದೀರಾ filmibeat kannada, ನಾನು ಯಶವಂತ್. ನಮ್ಮ ಹಿರಿಯ ನಟ ಬ್ಯಾಂಕ್ ಜನಾರ್ಧನ್ ಅವ್ರನ್ನ ಇತ್ತೀಚೆಗಷ್ಟೇ ನಾವು ಕಳ್ಕೊಂಡಿದ್ದೀವಿ. ಸೊ ಅವರ ಬಗ್ಗೆ ಒಂದಷ್ಟು ವಿಚಾರಗಳನ್ನ ಮಾತಾಡ್ಸೋಣ ಅಂತ ಇವತ್ತು ನಮ್ಮ ಜೊತೆ ನಟ ನಿರ್ಮಾಪಕ ಗುರುಪ್ರಸಾದ್ ಅವರಿದ್ದಾರೆ, ಅವ್ರನ್ನ ಮಾತಾಡ್ಸ್ತಾ ಹೋಗ್ತೀನಿ. ಸರ್ ನಮಸ್ತೆ, ಹೇಗಿದ್ದೀರಿ?
ನಮಸ್ಕಾರ ಸರ್, ಚೆನ್ನಾಗಿದೆ, ನೀವು ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ, thank you. So bank Janardhan sir ಅವರ ಒಡನಾಟ ಕೂಡ ನಿಮ್ಮ ಜೊತೆ ಚೆನ್ನಾಗಿತ್ತು, ಭಾಳ ಹತ್ತಿರದಿಂದ ನೋಡಿರೋರು ನೀವು. ಸೊ ಅವರಿಲ್ಲ ಅನ್ನೋ ನ್ಯೂಸ್ ಕೇಳಿದಾಗ ನಿಮಗೆ ಫಸ್ಟ್ ಅನ್ಸಿತ್ತು ಸರ್?
ಸರ್, ಈಗ ನಮ್ಮ ಮನೇಲೇ ಒಂದು ಸಾವಾದರೆ ಅಥವಾ ನಮ್ಮ ಸಂಬಂಧ ಅಥವಾ ನಮ್ಮ ತಾಯಿ ತಂದೆಗೆ ಏನಾರಾದರೆ ಹೇಗಾಗುತ್ತೋ ಹಾಗಾಯಿತು ಸರ್. ಯಾಕೆಂದರೆ ನನ್ನ ಎರಡು ಮೂವಿಲೂ ಕೂಡ ಅವರು ಆ್ಯಕ್ಟ್ ಮಾಡಿದ್ದಾರೆ. ಅವ್ರು ಹೇಗೆಂದರೆ ಸೆಟ್ಗೆ ಬರಲಿ ಅವರು ಯಾವಾಗೇ ಮಾತಾಡಿಸಿ, ನಗು ಮುಖ ಬಿಟ್ಟರೆ ಅವ್ರು ಬೇರೆ ಏನೂ ಇಲ್ಲ. ನೀವು ಒಳಗೆ ಎಷ್ಟೇ ಪೇನ್ ಇರ್ಬೋದು, ಎಲ್ಲರ ಜೊತೆಲಿ ನಗ್ ನಗ್ತಾ ಇರ್ತಿದ್ರು. ಒಂದು ಸೆಟ್ಟಿಗೆ ಬಂತು ಅಂತಂದರೆ ಒಂದೊಂದು ಕಾಮಿಡಿ ಇರೋದು, ಇಲ್ಲ ಏನಾದ್ರು ಒಂದು ಒಬ್ರು ಕಾಲು ಎಳೆಯೋದಾಗಲಿ ಮಾತಾಡ್ಸೋದಾಗಲಿ ಆ ಥರ ಇತ್ತು. ಅದು ನೆನೆಸ್ಕೊಂಡ್ರೆ ತುಂಬ ಪೇನ್ ಆಗುತ್ತೆ. ಸೋಮವಾರ ಸಡನ್ಲಿ ಫೋನ್ ಬಂದಾಗ ಮುಕ್ಸೂರೆ ಸರ್ ಹೇಳಿದ್ರು ಹಿಂಗೆ ಹಿಂಗೆ ಅಂತ. ನೋಡಿದ್ರೆ ಬ್ಯಾಂಕ್ ಜನಾರ್ದನ್ ಇರಲಿಲ್ಲ ಅಂತ. ಅದಕ್ಕೆ ಮೊದಲೇ ಎರಡು ಸಲ ಅವ್ರಿಗೆ ಹುಷಾರು ತಪ್ಪಿ ಅಡ್ಮಿಟ್ ಆಗಿದ್ದಾಗಲೂ ಕೂಡ ನಾನು ನನ್ನ ತಮ್ಮ ಇಬ್ಬರು ಆಸ್ಪತ್ರೆಗೆ ಹೋಗಿ ನೋಡ್ಕೊ ಬಂದಿದ್ವಿ. ಆಗಲೂ ಅಂತಿದ್ರು, ಬಿಡಪ್ಪ ಇವೆಲ್ಲ ಮಾಮೂಲಿ, ಏನು ಮಾಡೋಕ್ಕಲ್ಲ, ವಯಸ್ಸಾಗಿದೆ, ವಯಸ್ಸಾದ್ಮೇಲೆ ಆಸ್ಪತ್ರೆಗೂ ನಮಗೂ ನಂಟು ಭಾಳ ಅಂತ ಹೇಳ್ತಿದ್ರು. ನಾವು ಏನು ಅಂದ್ಕೊಂಡು ಹುಷಾರಿಲ್ಲ ಅಂದರೆ ಆಸ್ಪತ್ರೆಗೆ ಹೋಗ್ತಾರೆ ಬರ್ತಾರೆ ಅಂತ. ಇಷ್ಟು ಸಡನ್ಲಿ ಕನ್ನಡ ಚಿತ್ರರಂಗ ಒಬ್ಬ ಹಾಸ್ಯ ನಟ ಅಂದರೆ ಸುಮ್ಮನೆ ಹಾಸ್ಯ ನಟ ಅಲ್ಲ, ಎಂಟುನೂರು ಮೂವಿ ಮಾಡಿರುವಂಥ ಹಾಸ್ಯ ನಟನ ಕಳ್ಕೊಂಡದ್ದು ತುಂಬ ನೋವಾಗುತ್ತೆ ಸರ್. ಯಾಕೆಂದರೆ ಎಲ್ಲ ಹಿರಿಯ ಕಲಾವಿದರು ಮತ್ತು ಯಾರು ಒಳ್ಳೆ ಮರ ಅಂತಾರೆ ಅದನ್ನೇ ಕಡ್ಕೊಂಡು ಹೋಗೋ ಥರದಲ್ಲಿ ಭಗವಂತ ಅವ್ರನ್ನ ಕಿತ್ಕೊಂಡದ್ದು ನಮ್ಮ ಕನ್ನಡ ಇಂಡಸ್ಟ್ರಿಗೆ ತುಂಬ ಅಲ್ಲಾರ್ದಂಥ ನಷ್ಟ ಅಂತಲೇ ಹೇಳ್ಕೊಬೋದು. ಅವ್ರು ಯಾವುದೇ ಮೂವಿ ಮಾಡಲಿ ಸರ್, ಹಣಕ್ಕಿಂತ ಹೆಚ್ಚಾಗಿ ಅಲ್ಲಿ ಸೆಟ್ ನೋಡಿ ಅವ್ರಿಗೆ ಯಾವ ಪಾತ್ರ ಇಷ್ಟ ಆಗ್ಬಿಟ್ರಂತ ಹಣದ ಬೆಲೆನೇ ಕೊಡದೇ ಇರೋಂಥ ವ್ಯಕ್ತಿ, ಊಟದಾಗಲಿ ಇನ್ನೊಂದಾಗಲಿ ಅಷ್ಟು ಲವಲವಿಕೆಯಿಂದ ಒಂದು ಸೆಟ್ಟಿಗೆ ಬಂದರೆ ಎಲ್ಲರ ಜೊತೆಲೂ ಇರ್ತಿದ್ರು, ಮಾತಾಡ್ತಿದ್ರು. ಮೆಟ್ಲತ್ತಿ ನಡಿಯೋಕ್ಕಾಗಲ್ಲ ಅಂದರು ಆ ನೋವಲ್ಲೂ ಕೂಡ ಎಲ್ಲರೂ ನಗಿಸ್ತಿದ್ರು ಹೊರತು ನಂಗೆ ನೋವಿದೆ ನಡಿಯೋಕ್ಕಾಗಲ್ಲ ಅನ್ನೋ. ಚಪ್ಪಲಿ ಕೂಡ ಕೆ ನಮ್ಮ ಹಳ್ಳಿ ಮುಖ ಮೂವಿ ಮಾಡಿದಾಗ ಮೇನ್ ರೋಡಲ್ಲೇ ಚಪ್ಪಲಿ ಹಾಯ್ಕೊಳಕ್ಕಾಗಲ್ಲ ಅಷ್ಟು ಕಾಲು ಪೇನ್ ಇತ್ತು. ಪೇನ್ ಇದ್ದರೂ ಕೂಡ ಅವರು ಅದನ್ನೇನಿಲ್ಲ, ಏ ಬಿಡೋ ಮಾಮೂಲಿ ನಾವು ಕಲಾವಿದ್ರಲ್ವ ಅಂತ ಅಷ್ಟು ಒಳ್ಳೆಯ ನಟ, ಹಾಸ್ಯ ನಟ ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಕಳ್ಕೊಂಡಿದೆ. ಅಂಥ ವ್ಯಕ್ತಿ ಮತ್ತೆ ಸಿಕ್ಕೋದು ಕಷ್ಟ ಸರ್. ಮತ್ತೆ ಹುಟ್ಟು ಬರಲಿ ಅಂತ ಬೇಡ್ಕೊ
ಈಗ ನಿಮ್ಮ ಸಿನಿಮಾದಲ್ಲೂ ಕೂಡ ಅವ್ರು ಆ್ಯಕ್ಟ್ ಮಾಡಿದ್ದಾರೆ, ನೀವು ಕೂಡ ಆ್ಯಕ್ಟ್ ಮಾಡಿಸಿದ್ದೀರಾ. ಸೊ ಆ್ಯಕ್ಟ್ ಮಾಡೋಂಥ ಟೈಮಲ್ಲಿ ಏನಾರ ಒಂದಷ್ಟು ಮತ್ತೆ ಅನಾರೋಗ್ಯ ಕಾಡಿದ್ದೇನಾದರೂ ಇದೆಯಾ? ಆಮೇಲೆ ಅನಾರೋಗ್ಯ ನಿಮಿತ್ತ ಒಂದಷ್ಟು ಗ್ಯಾಪ್ ತೊಗೊಂಡಿದ್ದು, ಬ್ರೇಕ್ ತೊಗೊಂಡಿದ್ದು ಏನಾದರೂ ಇದೆಯಾ?
ಸರ್. ಆ ಥರ ಬ್ರೇಕ್ ಏನೂ ಅವ್ರು ತೊಗೊಂಡಿಲ್ಲ. ಮೂವಿ ಆದಮೇಲೆ ಅವರು ಆಸ್ಪತ್ರೆಗೆ ಅಡ್ಮಿಂಟ್ ಆಗಿದ್ದರು. ಆಗಲೂ ಕೂಡ ನಾನು ನನ್ನ ತಮ್ಮ ಶಿವಗುರು ಅಂತೇಳಿ ಹೋಗಿ ನೋಡ್ಕೊ ಬಂದಿದ್ವಿ. ಸೆಟ್ಟಿಂಗ್ ಬಂದಮೇಲೆ ಸೆಟ್ಟಿಗೆ ಬಂದಮೇಲೆ ಯಾವುದೇ ಸಿನಿಮಾ ಇದಾದಾಗ ಮಾತ್ರ ಅವ್ರು ಯಾವುದೂ ಹೇಳಲಿಲ್ಲ. ಏನು ಎಲ್ಲೇ ಬಂದರೆ ಅವ್ರಿಗೆ ಏನೇ ಪೇನ್ ಇದ್ರು ಸೆಟ್ಟಿಗೆ ಬಂದರೆ ಅವ್ರ ಪಾತ್ರ ಎಷ್ಟು, ಅವ್ರ ಕ್ಯಾರೆಕ್ಟರ್ ಎಷ್ಟು ಅಷ್ಟರಲ್ಲೇ ಇರ್ತಿದ್ರೆ ಹೊರತು ಬೇರೆ ಏನೂ ಅವ್ರು ಹೇಳ್ಕೊತಿರ್ಲಿಲ್ಲ, ತೋಡ್ಕೊತಿರ್ಲಿಲ್ಲ ಸರ್. ಎಲ್ಲರ ಜೊತೆಲೂ ಒಂದು ಮಗು ಆಗೋ ಥರ ಇದ್ಬಿಡ್ತು. ನೀವು ಯಾವುದೇ ಸೆಟ್ಟಲ್ಲಿ ನೋಡಿ ಸರ್, ಅವ್ರು ನಗ್ ಅಳ್ತಿದ್ರು, ಇನ್ನೊಬ್ರಿಗೆ ಬೇಜಾರು ಮಾಡಿದ್ರು ಅಥವಾ ಒಂದು ಏನಾರ ಇದು ಮಾಡವ್ರೆ ಅಂತ ಎಲ್ಲೂ ಇಲ್ಲ. ಯಾವಾಗಲೂ ಅವ್ರಿಗೆ ಎಷ್ಟೇ ಪೇನ್ ಇದ್ದರು ನಗ್ನಗ್ತಾ ಖುಷಿ ಖುಷಿಯಾಗಿರ್ತಿದ್ರು ಸರ್. ಸೆಟ್ಗೆ ಅದೊಂದೇ ಕಳೆ, ಅವ್ರು ನೋಡೋಕೆ ಅದೊಂದೇ ಕಳೆ ಸರ್. ನಮ್ಮ ಮೂವಿ ಎರಡು ಮೂವಿಲಿ ಅವ್ರು ಮಾಡಿದರು. ಯಾವತ್ತೂ ಕೂಡ ಅದನ್ನು ಹೇಳ, ಏ ಏನಾರು ಮೂವಿ ಮಾಡಿದ್ರೆ ಅವರ ಮಗನ ಹೆಸರು ಕೂಡ ಗುರುಪ್ರಸಾದ್ ಅಂತೇಳಿ, ಅವ್ರ ಮಗನೂ ಕೂಡ ನಾನು ಟೆಕ್ನಿಷಿಯನ್ ವಿಚಾರವಾಗಿ ಡಬ್ಬಿಂಗು ಮತ್ತು ಎಡಿಟಿಂಗು ಫೈವ್ ಪಾಯಿಂಟ್ ಒನ್ ಮಾಡಿಸ್ಲಿಕ್ಕೋಸ್ಕರ ನಾನು ಅವ್ರ ಹತ್ರನೂ ಕೂಡ ಹೋಗಿ ಮಾತಾಡಿದೆ. ನಮ್ಮದೇ ಸ್ಟುಡಿಯೋ ಇದೆ, ಅಲ್ಲೇ ಬಂದು ಮಾಡಿಸಿ, ಆರ್ ಟಿ ನಗರ್ ಅಲ್ಲೇ ಬಂದು ಮಾಡಿಸಿ ಅಂತ ಕೂಡ ನನ್ನ ಅವರು ಇಂಟ್ರೊಡ್ಯೂಸ್ ಮಾಡಿಸ್ಕೊಟ್ರು ಅವ್ರ ಮಗನಿಗೆ. ಹೋಗಿ ಅವ್ರ ಮಗನ ಹತ್ರನೂ ಕೂಡ ನಾನು ಮಾತಾಡಿದೆ. ಇಲ್ಲ, ನಾವು ಸಿನಿಮಾದವರೆಲ್ಲ ಒಂದೇ ಆಗಿದ್ದೀವಿ, ಸಿನಿಮಾ ಏನಾರು ಮಾಡೋಣ ಅಂತ ಮಾಡೋಣ, ಏನು ಮಾಡ್ತೀವಿ ಮಾಡು. ನಾನು ಹೇಳಿದೆ, ನೆಕ್ಸ್ಟ್ ಮೂವಿ ಮಾಡಿದಾಗ ನನಗೆ ಎಲ್ಲ ಕಾಮಿಡಿ ಪಾತ್ರನೇ ಕೊಡ್ತಾರೆ ಕಣೋ ಗುರು, ನೀನು ನನ್ನ ಮಗ ಇದ್ದಂಗೆ, ನನಗೆ ಯಾವ್ದಾದ್ರು ಒಂದು ಒಳ್ಳೆ ರೋಲ್ ಹಾಕೊಡು, ಅದು ರೇಖಾದಾಸ್ ಮೇಡಮ್ ಜೊತೆ ಹಾಕು, ಅವಳು ನನ್ನ ಮಗಳು ಕಣೋ, ನಮ್ಮಿಬ್ರಿಗೂ ಚೆನ್ನಾಗಿರೋ ಪಾತ್ರ ಹಾಕು ಅಂತ ಕೂಡ ಕಾಲು ಎಳಿತಿದ್ರು. ಫೆಬ್ರವರಿ ಮೂರನೇ ತಾರೀಕು ಕೂಡ ನನ್ನ ಪಿ ವಿ ಫಿಲಮ್ ಇನ್ಸ್ಟಿಟ್ಯೂಟು ಒಂದು ಪ್ರೋಗ್ರಾಮ್ ಇಟ್ಕೊಂಡಿದ್ವಿ, ಮಕ್ಳಿಗೆ ಸರ್ಟಿಫಿಕೇಟ್ ವಿತರಣೆ ಕಾರ್ಯಕ್ರಮ. ಅದರಲ್ಲಿ ಪ್ರಥಮ್ ಮತ್ತು ಪ್ರಿಯಾಂಕಾ ಮೇಡಮ್ ಬಂದಿದ್ದರು. ಆಗಲೂ ಕೂಡ ನಮ್ಮ ಬ್ಯಾಂಕ್ ಜನಾರ್ದನ್ ಸರ್ ಬಂದು ಸುಮಾರು ಒಂದು ಸಂಜೆ ಒಂದು ನಾಲ್ಕು ಗಂಟೆವರೆಗೂ, ಬೆಳಗ್ಗೆ ಒಂದು ಹನ್ನೊಂದು ಗಂಟೆಗೆ ಬಂದವರು ನಾಲ್ಕು ಗಂಟೆವರೆಗೂ ನಮ್ಮ ಜೊತೆಲಿ ಇದ್ದು ಸುಮಾರು ಹೊತ್ತು ಮಾತಾಡಿ ನಮಗೆಲ್ಲ ವಿಶ್ ಮಾಡಿ ಆಲ್ the best ಹೇಳಿ, ಒಳ್ಳೇದಾಗುತ್ತೆ ಮಾಡೋಣ, ನೆಕ್ಸ್ಟ್ ಮೂವಿಗೆ ನಾನು ಬರ್ತೀನಿ ಅಂತ ಹೋದಂಥ ಒಂದು ಶಕ್ತಿ ಇವತ್ತು ನಮ್ಮ ಜೊತೆಲಿಲ್ಲ. ಅದು ತುಂಬ ನೋವಾಗುತ್ತೆ ಸರ್. ನಾವು ಇಷ್ಟು ಬೇಗ ದೇವ್ರು ನಮ್ಗೆ ಅನ್ಯಾಯ ಮಾಡ್ತಾನೆ ಅಂತ ನಾವು ತಿಳ್ಕೊಂಡಿರಲಿಲ್ಲ. ನೆಕ್ಸ್ಟ್ ಮೂವಿ ಗ್ಯಾರಂಟಿ ಮಾಡೋಣ ಪಾಪ, ಉತ್ತರ ಕರ್ನಾಟಕಕ್ಕೆ ಕರ್ಕೊಯ್ತೀನಿ ಅಂದೇ, ನಮ್ಗೆ ವಾಸ್ತೇನೂ ಅಲ್ಲ ಬರ್ತೀನಿ ಅಂತ ಹೇಳಿದ ವ್ಯಕ್ತಿ ಇವತ್ತು ಶಕ್ತಿಯಾಗಿ ಹೊಟ್ಟೋಗ್ಬಿಡ್ತು. ಅದೊಂದು ತುಂಬ ಪೇನ್ ಆಗುತ್ತೆ ಸರ್.
ಈಗ ಬ್ಯಾಂಕ್ ಜನಾರ್ದನ್ ಅಂದರೆ ನಾವು ಹಾಸ್ಯ ಪಾತ್ರದಲ್ಲೇ ಸಿಕ್ಕಾಪಟ್ಟೆ ನೋಡಿರುವಂಥದ್ದು. ಅವ್ರಿಗೆ ಹಾಸ್ಯ ಬಿಟ್ಟು ಈ ಥರ ಒಂದು ಪಾತ್ರ ಮಾಡಬೇಕು ಅಂತ ಏನಾದರೂ ಇತ್ತಾ? ಅದನ್ನೇನಾದರೂ ಹೇಳ್ಕೊಂಡಿದ್ರೆ ನಿಮ್ಮ
ಸರ್? ಹಾಸ್ಯ ಅಂತಲ್ಲ, ನೀವು ಯಾವುದೇ ಪಾತ್ರ ಕೊಟ್ಟು ನೋಡಿ ನಾನು ಮಾಡ್ತೀನಿ. ನನ್ಗೆ ಕೊಡೋರು ಬೇಕು ಮೇನು. ನಾನು ಹಾಸ್ಯನೇ ಮಾಡಬೇಕಂತ ಏನಿಲ್ಲ, ನಾನು ಇದಕ್ಕೆ ಅಂತ ಸೀಮಿತ ಮಾಡಿಬಿಟ್ಟಿದ್ದಾರೆ. ಹಾಸ್ಯ ಅಂದರೆ ಹಾಸ್ಯನೇ, ನನಗೆ ಅವಾಗಿಂದ ಬಂದುಬಿಟ್ಟಿದೆ. ನಾನು ಯಾವ ರೋಲ್ ಕೊಟ್ಟರು ಮಾಡ್ತೀನಿ, ನನಗೆ ಆ ಪಾತ್ರ ಕೊಡೋರು ಬೇಕು. ಈಗೇನು ನಾನು ನೆಕ್ಸ್ಟು ಮೂವಿ ಮಾಡಬೇಕು ಅಂತಿದ್ದೆ, ಅದು ಕೇಳಿದ್ರು ನನಗೆ ರಗಡ್ ಪಾತ್ರ ಕೊಡು, ಯಾವ್ದು ಕೊಟ್ಟರು ನಾನು ಮಾಡ್ತೀನಿ. ಬ್ಯಾಂಕ್ ಜನಾರ್ದನ್ ಅವರು ಅಂತ ಬಂದರೆ ಕಾಮಿಡಿಗೆ ಅಂತ ತಿಳ್ಕೊಬೇಡಿ, ಯಾವ ಪಾತ್ರ ಕೊಟ್ಟರು ನಾನು ಮಾಡಿ ಎಸ್ ಅನ್ಸ್ಕೊತೀನಿ. ನನಗೆ ಕೆಲವಿದೆ, ಅದು ನೋಡೋಣ ಯಾವಾಗ ಈಡೇರುತ್ತೆ ನೋಡೋಣ. ನಿಮ್ಮದ್ರಲ್ಲಿ ಕೊಡ್ತೀಯಾ, ವೇಟ್ ಮಾಡ್ತೀನಿ, ನಾನು ಅನ್ಕೊಂಡಿರೋಂಥದ್ದು ಕೊಡ್ತೀಯಾ ಅಂತ ಕೇಳಿದ್ರು. ಇಂಥದ್ದಂತ ಅವರು ಹೇಳಲಿಲ್ಲ, ನಾನು ಇಂಥದ್ದು ಕೊಡ್ತೀನಿ ನಾನು ಹೇಳಲಿಲ್ಲ. ದೇವ್ರ ಆತಕ್ಕಿಂತ ಮೊದಲೇ ಅವ್ರನ್ನ ಕರ್ಕೊಂಡ್ರು ಸರ್. ಅದು ತುಂಬ ಪೇನ್ ಆಗ್ತಿತ್ತು.
ಇನ್ನು ಸರ್ ಅವರ ಒಂದು ಕೊನೆ ದಿನಗಳು ಏನಾದರೂ ನೀವು ನೋಡಿದ್ರಾ? ಲಾಸ್ಟ್ ಮೀಟ್ ಮಾಡಿದ್ದು ಇದೇ ಸಂದರ್ಭದಲ್ಲೇ ಇಲ್ಲ ಮುಂಚೆ ಏನಾದ್ರು ಹೋಗಿದ್ರ?
ಇಲ್ಲ ಸರ್, ಫೆಬ್ರವರಿ ಮೂರನೇ ತಾರೀಕು ನಮ್ಮ ಪಿ ವಿ ಫಿಲಮ್ ಇನ್ಸ್ಟಿಟ್ಯೂಟ್ ಬಂದಿದ್ದರು, ಅದೇ ಲಾಸ್ಟ್ ಸರ್.
ಅದೇ ಲಾಸ್ಟ್
ಅವತ್ತು ಪ್ರೋಗ್ರಾಮಲ್ಲಿ ನಮ್ಮ ಜೊತೆಲಿದ್ದರು. ಅದಾದಮೇಲೆ ಒಂದ್ಸಲ ಫೋನ್ ಮಾಡಿದ್ರು, ಮೂವಿ ಯಾವಾಗ ಮಾಡ್ತೀನಿ ಅಂತ ಹೇಳಿದ್ದು ಗುರು ಅಂತ ಹೇಳಿದ್ರು. ಅದೇ ಮೇ ಜೂನ್ಗೆ ಇಟ್ಕೊಂಡಿದ್ದೀನಿ ಪಾಪ ಅಂತ ನಾನಂದೆ. ಮಿಸ್ ಮಾಡಬೇಡ, ನಾನು ನೆನಪಿದ್ದೀನಲ್ವಾ ಅಂದರು. ನಾನು ನಿಮ್ಮ ಮರೆಯೋಕೆ ಹಂಗಾಗತ್ತೆ ಪಾಪ, ಎರಡು ಮೂವಿಲಿ ಮಾಡಿದ್ದೀರಲ್ಲ ಅಂತ. ನೀನು ಮಾತ್ರ ನನ್ನ ಮಗಳು ಬಿಡಲ್ಲ ಬಿಡು ಕರೀತಾಳೆ ಅಂತ ರೇಖಾದಾಸ್ ಮೇಡಮ್ ಅವರ ಮಗಳು ಅಂತಲೇ ಕರಿತಿದ್ರು. ಅವತ್ತು ಅಕ್ಕ ಕರೆದ್ರೂ ಒಂದು ಉದ್ದೇಶಕ್ಕೋಸ್ಕರ ನಮ್ಮ ಪ್ರೋಗ್ರಾಮ್ಗೆ ಅವ್ರು ಬಂದು ನಮ್ಮ ಹತ್ರ ಅಷ್ಟೊತ್ತು ಇದ್ದು ಎಲ್ಲರ ಜೊತೆಲಿ ಲವಲವಿಕೆಯಿಂದಲೇ ಮಾತಾಡ್ಕೊಂಡು ಹೋದರು. ಫೆಬ್ರವರಿ ಮೂರನೇ ತಾರೀಕು ಆದಮೇಲೆ ಒಂದು ವಾರದ ನಂತರ ಪ್ರೋಗ್ರಾಮ್ ಎಲ್ಲ ಹೇಗೆ ನಡೀತು ಗುರು, ಫೋಟೋಸ್ ಎಲ್ಲ ಬಂತಾ, ವೀಡಿಯೋ ಎಲ್ಲ ಬಂತಾ, ಚೆನ್ನಾಗಿತ್ತಾ, ನಾ ನನಗೂ ಖುಷಿ ಆಯಿತು ನಾನು ಅಲ್ಲಿ ಬಂದದಕ್ಕೆ ಪ್ರೋಗ್ರಾಮ್ಗೆ. ನಾನು ಸೆಕೆಂಡ್ ಫ್ಲೋರು ಹತ್ತಲ್ಲ, ನನ್ನ ಮಗ ಕಳಿಸಲ್ಲ, ರೇಖಾ ಮೇಡಮ್ ಹೇಳಿದ್ದಕ್ಕೆ ನಾನು ಬಂದಿದ್ದೀನಿ, ತುಂಬ ಖುಷಿ ಆಯಿತು. ಇನ್ನೊಂದು ಸ್ವಲ್ಪ ಹೊತ್ತು ಇರಬೇಕು ಅಂತಿದ್ದೆ, ಆದರೆ ನಾನು ಬೇರೆ ಕಾರಣಾಂತರದಿಂದ ಬಂದ್ಬಿಟ್ಟೆ. ನೆಕ್ಸ್ಟ್ ಇನ್ನೊಂದು ಸಲ ಕರಿ ಬರ್ತೀನಿ ಅಂತ ಹೇಳಿದ್ರು. ಅನ್ಎಕ್ಸ್ಪೆಕ್ಟೆಡ್
ಸರ್, ಈಗ ಅಷ್ಟೊಂದು ಲವಲವಿಕೆಯಿಂದ ಇದ್ದಂಥ ವ್ಯಕ್ತಿನ ನೀವು ನೋಡಿದ್ರ, ಆ್ಯಕ್ಟ್ ಮಾಡಿದಂಥ ವ್ಯಕ್ತಿನ ನೋಡಿದ್ರ, ಜೊತೆಲಿ ಒಂದಷ್ಟು ದಿನಗಳ ಕಳೆದಂಥ ವ್ಯಕ್ತಿ. ಸೊ ಲಾಸ್ಟ್ ದಿನ ಅಂತ ಅಂದಾಗ ಏನೂ ಮಾತಾಡದೆ ಮಲಗಿದ್ದಾರೆ, ಎಲ್ಲರೂ ಬಂದು ಅವರ ಒಂದು ಪಾರ್ಥಿವ ಶರೀರದ ಮುಂದೆ ಕಣ್ಣೀರು ಹಾಕ್ತಿದ್ದಾರೆ ಅಂತ ಅಂದಾಗ, ಅಷ್ಟೊಂದು ಲವಲವಿಕೆ ಇದ್ದಂಥ ವ್ಯಕ್ತಿಗೆ ಸೈಲೆಂಟಾಗಿ ಮಲಗಿದ್ದಾರೆ ಅಂತಂದಾಗ ಅವ್ರು ನೋಡ್ತಿದ್ದಂಗೆ ಅನಿಸಿತ್ತು.
ಸರ್. ನೀವು ನೀವು ನೋಡಿದ್ದೀರಾ ಇಲ್ಲವೋ ಗೊತ್ತಿಲ್ಲ, ವ್ಯಕ್ತಿ ನಿದ್ದೆ ಮಾಡುವಾಗ ಹೆಂಗಿದ್ರು ಸತ್ತೋಗವ್ರೆ ಅಂತ ಅನ್ನಿಸ್ಲೇ ಇಲ್ಲ. ಅವ್ರು ಇಲ್ಲ ಅಂತ ಅಲ್ಲ, ಅನ್ನಿಸ್ಲೇ ಇಲ್ಲ ಸರ್. ಅಲ್ಲಿ ಮಲಗಿದ್ರು ಕೂಡ ಈಗ ನಿದ್ದೆ ಮಾಡ್ತಾರೆ, ರೆಸ್ಟ್ ಮಾಡ್ತಿದ್ದಾರೆ ಅನ್ನಿಸ್ತೇ ಹೊರ್ತು ಮುಖದ ಕಳೆಯಲೇ ಆಗಲಿ ಅವ್ರ ತೇಜಸ್ಸೇ ಆಗಲಿ ಎಲ್ಲೂ ಭಿನ್ನ ಆಗಿರಲಿಲ್ಲ. ಬೇಕಾದ್ರೆ ನೀವು ಯಾವ್ದಾದ್ರು ವೀಡಿಯೋ ಅಥವಾ ಪೋಸ್ಟ್ ನೋಡಿ, ಅವ್ರು ನಿದ್ದೆ ಮಾಡ್ತಿದ್ದಾರೆ, ಎಲ್ಲೋ ಶೂಟಿಂಗ್ ಹೋಗಿ ಬಂದಿದ್ದಾರೆ ಏನೋ, ರೆಸ್ಟ್ ಮಾಡ್ತಿದ್ದಾರೆ ಏನೋ ಹಂಗೆ ಇರ್ತೇ ಹೊತ್ತು, ಅಥವಾ ಯಾವುದೇ ಥರದ ಡ್ಯಾಮೇಜ್ ಆಗಲಿ ಅಥವಾ ತೀರೋಗಿದ್ದಾರೆ ಅಂದರೆ ಕೆಲವರು ಫೇಸಲ್ಲಿ ಬೇರೆ ಥರ ಆಗುತ್ತೆ, ಆ ಥರ ಇರಲಿ ಸರ್. ಮಗು ಥರ ಮಲಗಿರಂಗೆ ಇತ್ತು. ಅವ್ರು ನೋಡಿದಾಗ ನಮ್ಗೆ ಅನ್ನಿಸ್ತಾಯಿತ್ತು ಮಗು ಮಲಗಿದೆ, ಈಗ ಎಬ್ಬರ್ಸೋದು ಬೇಡ, ಹೊಟ್ಟೆ ಹಸ್ದಾಗ ಹೇಳುತ್ತೆ ಅಂತ. ಆದರೆ ಹೊಟ್ಟೆ ಹಸಿವು ಭಗವಂತ ಕರ್ಕೊಂಡೋಗೋನೆ ಅಂತ ಅದು ಅನ್ನಿಸ್ಲಿಲ್ಲ. ಮಗು ಥರನೇ ಮಲಗಿದ್ರು ಸರ್. ಏನು ಇರಲಿ, ನಿದ್ದೆ ಮಾಡ್ತಾರೆ ಅಂದ್ಕೊಂಡಿದ್ದೇವೆ ಹೊರತು ಹೋಗವ್ರೆ ಅಂತ ಅನ್ಕೊಂಡ್ರೆ ತುಂಬ ಪೇನ್ ಆಗುತ್ತೆ ಸರ್. ಅವ್ರು ಹೋಗಿಲ್ಲ, ನಮ್ಮ ಜೊತೆಲೇ ಇದ್ದಾರೆ, ಕನ್ನಡ ಚಿತ್ರರಂಗದಲ್ಲೇ ಇದ್ದಾರೆ, ನಮ್ಮ ಒಟ್ಟಿಗೆ ಇದ್ದಾರೆ. ಹಂಗೆ ನಾವು ಹೋಗ್ಬೇಕೇ ಹೊರತು ಕಳ್ಕೊಂಡಿವಿ ಅಂದರೆ ಮನ್ಸಿಗೂ ನೋವಾಗುತ್ತೆ ಸರ್, ಹೇಳಲಿಕ್ಕೂ ನೋವಾಗುತ್ತೆ. ಯಾಕೆಂದರೆ ಕನ್ನಡ ಚಿತ್ರರಂಗದಲ್ಲಿ ಬರ್ಬೋದು, ಮುಂದಕ್ಕೆ ಬರಲ್ಲ ಅಂತಲ್ಲ, ಇಂಥ ಹಾಸ್ಯ ದಿಗ್ಗಜರುಗಳಲ್ಲಿ ಇವರು ಒಬ್ಬರು. ಎಂಟುನೂರು ಮೂವಿ ಜೊತೆಗೆ ನೀವು ಯಾವ ಸೆಟ್ಟಲ್ಲಿ ಹೋದ್ರೂ ಅವರಿದ್ದಂಥ ಲವಲವಿಕೆ ಇನ್ನೊಬ್ರು ಯಾರು ತುಂಬೋಕ್ಕಾಗಲ್ಲ ಸರ್. ಅದು ಅವರಿಂದ ಮಾತ್ರ ಸಾಧ್ಯ. ಬ್ಯಾಂಕ್ ಜನಾರ್ದನ ಸರ್ ಅಂದರೆ ಅದಕ್ಕೊಂದು ತೂಕ, ಅದೊಂದು ವ್ಯಾಲ್ಯೂ. ಹೆಸರಲ್ಲಿ ಜನಾರ್ದನ ಬ್ಯಾಂಕ್ ಅಂತ ಹೇಳಿದೆ ಸರ್. ಬ್ಯಾಂಕಲ್ಲಿ ದುಡ್ಡನ್ನೇ ಇಡಬೇಕು ಅಂತ ಏನಿಲ್ಲ, ಬ್ಯಾಂಕಲ್ಲಿ ಮಾತ್ರ ದುಡ್ಡನ್ನೇ ಇಡಬೇಕಾಗಿಲ್ಲ ಸರ್. ಕೋಟ್ಯಾಂತರ ಜನ ಇವತ್ತು ಹಾಸ್ಯ ಕಲಾವಿದರ ರೂಪದಲ್ಲಿ ಜನನ ಸಂಪಾದನೆ ಮಾಡಿದ್ದಾರೆ ಸರ್. ಆ ಜನನೇ ಸಾಕು ಸರ್, ಅದೇ ಕೋಟಿ ಕೋಟಿಗೆ ಬೆಲೆ. ದುಡ್ಡು ಯಾವತ್ತೂ ನಮ್ಮ ಲೆಕ್ಕಕ್ಕೆ ಬರಲ್ಲ ಸರ್. ಆ ಚಪ್ಪಾಳೆ, ಆ ಜನ ಕೊಡುವಂಥ ಸಪೋರ್ಟು, ಅವ್ರು ಸಂಪಾದನೆ ಮಾಡಿರೋ ವ್ಯಕ್ತಿಗಳಿದ್ದಾರೆ ಸರ್, ಆ ತೂಕಕ್ಕೆ ಬೆಲೆನೇ ಕಟ್ಟೋಕ್ಕಾಗಲ್ಲ. ಅದು ಗ್ರೇಟ್ ಅಂತ ತಿಳ್ಕೊತೀನಿ ಸರ್.